ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕೀರ್ತಿ ಕಾವೇರಿನ ಕತ್ತಿಸ್ಕೊತಾಳೆ. ಬಿಡು ಬಿಡು ಅಂತಾಳೆ ಕಾವೇರಿ. ಯಾಕೆ ಬಿಡಲಿ, ನನ್ನನ್ನೇನು ಸಾಯಿಸ್ತೀರಲ್ವ ನೀವು ಅಂತಾಳೆ ಕೀರ್ತಿ. ಯಾರಾದರೂ ಬನ್ನಿ ಅಂತ ಕಾವೇರಿ ಕೂಗ್ತಾಳೆ. ಈಚೆ ವೈಷ್ಣವ್, ಯಾಕೆ ನನ್ನ ಜೀವನದಲ್ಲಿ ಅಡ್ಡ ನಿಂತಿದ್ದೀರಿ ಅಂತ ಹೋಗುವಾಗ ಮತ್ತೆ ಲಕ್ಷ್ಮಿ ಅಡ್ಡ ಬಂದು, ನಾನು ನಿಮ್ಮನ್ನು ಎಲ್ಲಿಗೂ ಹೋಗೋದಕ್ಕೆ ಬಿಡಲ್ಲ ಅಂತಾಳೆ. ಯಾಕೆ ಹೀಗೆ ಆಡ್ತಿದ್ದೀರಾ ಮಹಾಲಕ್ಷ್ಮಿ, ನಾನು ಹೋಗಬೇಕು, ಜಾಗ ಬಿಡಿ ಅಂತಾನೆ ವೈಷ್ಣವ್. ನಾನು ಬಿಡಲ್ಲ, ನನ್ನನ್ನು ಬಿಟ್ಟು ನೀವು ಹೋಗಬೇಡಿ, ನಾನು ನಿಮ್ಮ ಜೊತೆ ಮಾತಾಡಬೇಕು, ನೀವು ಅದನ್ನು ಕೇಳಬೇಕು ಅಂತ ಲಕ್ಷ್ಮಿ ವೈಷ್ಣವ್ನ ಗಟ್ಟಿಯಾಗಿ ತಪ್ಕೋತಾಳೆ. ಸಾಕು ಮಹಾಲಕ್ಷ್ಮಿ, ಈ ನಾಟಕಗಳನ್ನೆಲ್ಲ ತುಂಬ ನೋಡಿದ್ದೀನಿ, ಇದು ಯಾವುದು ವರ್ಕ್ ಆಗಲ್ಲ ಅಂತ ಅವಳಿಂದ ಬಿಡಿಸ್ಕೋತಾನೆ ವೈಷ್ಣವ್. ಇದು ನಾಟಕ ಅಲ್ಲ ರೀ, ನನ್ನ ಪ್ರೀತಿ. ನಿಮಗೆ ನಾಟಕ ಅಂತ ಅನಿಸ್ತಿದ್ಯಾ ಅಂತಾಳೆ ಲಕ್ಷ್ಮಿ. ನಂಬಿಕೆ ಇಲ್ಲದೆ ಇರೋ ಕಡೆ ಪ್ರೀತಿ ಇರಲ್ಲ ಅಂತ ನೀವೇ ತಾನೇ ಹೇಳಿದ್ದು. ನಿಮಗೆ ನಿಜವಾಗ್ಲೂ ನನ್ನ ಮೇಲೆ ನಂಬಿಕೆ ಇದ್ದಿದ್ದರೆ ಸತ್ಯ ಏನು ಅಂತ ಅವತ್ತೇ ಹೇಳ್ತಿದ್ರಿ. ನಿಮಗೆ ನನ್ನ ಮೇಲೆ ನಂಬಿಕೆನೇ ಇಲ್ಲ, ನಂಬಿಕೆ ಇಲ್ಲ ಅಂದಮೇಲೆ ಪ್ರೀತಿ ಎಲ್ಲಿರುತ್ತೆ ಅಂತಾನೆ ವೈಷ್ಣವ್. ಇವಾಗೇನು ನಿಮಗೆ ಸತ್ಯ ಗೊತ್ತಾಗಬೇಕು ಅಲ್ವಾ? ಸರಿ ಹೇಳ್ತೀನಿ, ಆಮೇಲೇನಾದರೂ ನೀವು ನನ್ನ ನಂಬ್ತೀರಾ ಅಂತಾಳೆ ಲಕ್ಷ್ಮಿ. ಮೊದಲು ನೀನು ಏನು ನಡೀತು ಅಂತ ಹೇಳಿ, ಅದನ್ನು ನಂಬಬೇಕೋ ಬೇಡವೋ ಅಂತ ಆಮೇಲೆ ನಾನು ಹೇಳ್ತೀನಿ ಅಂತಾನೆ ವೈಷ್ಣವ್. ಸರಿ ರೀ, ಏನು ನಡೀತು ಅಂತ ನಾನು ಹೇಳ್ತೀನಿ ಅಂತಾಳೆ ಲಕ್ಷ್ಮಿ. ಈಚೆ ಕೀರ್ತಿ, ಇವತ್ತು ನೀವು ಸಾಯಬೇಕು ಆಂಟಿ, ಸಾಯಬೇಕು, ಪ್ರಾಣ ತೆಗೆದೆ ನಾನು ನಿಮ್ಮನ್ನು ಬಿಡಲ್ಲ ಆಂಟಿ ಅಂತ ಕತ್ತನ್ನು ಹಿಸುಕುವಾಗ ಕಾವೇರಿ ಅಲ್ಲಿರೋ ಕ್ಯಾಂಡಲ್ ಸ್ಟ್ಯಾಂಡಿಂದ ಅವಳು ಕೈಗೆ ತಲೆಗೆ ಹೊಡಿತಾಳೆ. ಆಗ ನೋವಿಂದ ಕೀರ್ತಿ ಕೆಳಗೆ ಬಿದ್ದು ಒದ್ದಾಡ್ತಾಳೆ. ನನ್ನನ್ನೇ ಸಾಯಿಸ್ತೀಯಾ? ಇವತ್ತು ನಾನು ನಿನ್ನ ಸಾಯಿಸ್ತೀನಿ. ನೀನಾ ನೇ ನೀನಾಗಿ ನೀನೇ ಬಂದು ನನ್ನ ಗುಹೆ ಸೇರ್ಕೊಂಡಿದ್ಯಾ? ಮನೆಯವ್ರ ಮುಂದೆ ನೀನು ನನ್ನನ್ನು ಸಾಯಿಸೋಕೆ ಬಂದೆ, ನನ್ನನ್ನು ಬ ನಾನು ಬಚಾವ್ ಮಾಡ್ಕೊಳ್ಳೋಕೆ ನಿನ್ನನ್ನು ಸಾಯಿಸಿದೆ ಅಂತ ಹೇಳ್ತೀನಿ ಕಣೆ ಅಂತಾಳೆ ಕಾವೇರಿ. ಆಗ ಮನೆಯವರೆಲ್ಲ ಒಂದು ಕಡೆ ಬರ್ತಾರೆ. ಯಾರೋ ಕೂಗಿದ ಹಾಗೆ ಕೇಳಿಸ್ತು ಅಂತಾರೆ ಅಜ್ಜಿ. ಹ್ಞೂ ಅಜ್ಜಿ, ನನಗೂ ಕೇಳಿಸ್ತು ಅಂತಾಳೆ ವಿಧಿ. ಕಾವೇರಿ ಎಲ್ಲಿ ಅಂತಾರೆ ಕೃಷ್ಣಕಾಂತ್. ಅಮ್ಮ ರೂಮಿಗೆ ಹೋಗೋದನ್ನು ನಾನು ನೋಡಿದೆ ಅಂತಾಳೆ ವಿಧಿ. ಅಂದರೆ ಕಾವೇರಿ ಅಂತ ಎಲ್ಲರೂ ಆ ರೂಮ್ ಕಡೆ ಹೋಗ್ತಾರೆ. ಆಗ ಸುಪ್ರೀತಾ, ಅಂಕಿತ್ ವೈಷ್ಣವಿ ಎಲ್ಲಿ ಅಂತಾಳೆ. ಆಗ ಅಂಕಿತ್ ತಾನು ಮಾಡಿರೋ ಪ್ಲಾನ್ ಬಗ್ಗೆ ಎಲ್ಲ ಹೇಳ್ತಾನೆ. ಸೊ ಅಣ್ಣ ಅತ್ತಿಗೆನ ಮಾತಾಡ್ಕೊಳ್ಳಿ ಅಂತ ಈ ಪ್ಲ್ಯಾನ್ ಮಾಡಿದ್ದಮ್ಮ ಅಂತಾನೆ ಅಂಕಿತ್. ಅಂದರೆ ಇದೆಲ್ಲ ನಿನ್ನ ಕಿತಾಪತಿನ? ಪಾಪ ಲಕ್ಷ್ಮಿ ವೈಷ್ಣವಿ ಲೆಟ್ರ್ ಬರೆದು ಕರೆದಿದ್ದಾನೆ ಅಂತ ಹೋಗಿದ್ದಾಳೆ. ಅಪ್ಪಿ ತಪ್ಪಿ ಅವರಿಬ್ಬರಿಗೆ ಅದು ಅವ್ರು ಬರ್ದಿದ್ದಲ್ಲ ಅಂತ ಗೊತ್ತಾದರೆ ಮತ್ತೆ ಜಗಳ ಆಗುತ್ತೆ. ಮೊದಲು ಹೋಗಿ ವೈಷ್ಣವನ ಕರ್ಕೊಂಡು ಬಾ, ಇಲ್ಲ ಆ ಅತ್ತಿಗೆ ಏನು ಡ್ರಾಮಾ ಮಾಡ್ತಿದ್ದಾರೋ ಏನೋ ಅಂತ ಸುಪ್ರೀತಾ ರೂಮ್ ಕಡೆ ಬರ್ತಾಳೆ. ಈಚೆ ಲಕ್ಷ್ಮಿ, ನಾನು ಯಾರನ್ನೂ ಕ್ಷಮೆ ಕೇಳದೇ ಇರುವಷ್ಟು ಜಮ್ಮತನ ಆಗಲಿ ಹುಂತನ ಆಗಲಿ ನನಗಿಲ್ಲ. ಒಳ್ಳೆತನಕ್ಕೆ ಕ್ಷಮೆ ಕೇಳೋದ್ರಲ್ಲಿ ತಪ್ಪೇನೂ ಇಲ್ಲ, ಬಲವಂತ ಮಾಡಿದರೆ ಬಗ್ಗೋದು ಇಲ್ಲ. ಇವಾಗ ನಾನು ಏನು ಹೇಳ್ತೀನಲ್ಲ ಅದೆಲ್ಲ ಸತ್ಯ. ಇಷ್ಟು ದಿನ ನಿಮ್ಮಿಂದ ಮುಚ್ಚಿಡಿದಕ್ಕೆ ನನ್ನ ಕ್ಷಮಿಸಿ. ಇದೆಲ್ಲ ಶುರುವಾಗಿದ್ದೆ ಕೀರ್ತಿ ಬೆಟ್ಟದ ಮೇಲೆ ಮಿಸ್ ಆದ್ರಲ್ಲ ಆವಾಗಿಂದ. ಅದರಲ್ಲಿ ನನಗೇನೋ ಮಸಲತ್ತಿದೆ ಅಂತ ಅನಿಸ್ತಿತ್ತು ಅಂತಾಳೆ ಲಕ್ಷ್ಮಿ. ಅಲ್ಲಿಂದ ಶುರು ಮಾಡಬೇಡಿ, ಮೊದಲಿಂದಾನೇ ಹೇಳಿ ಅಂತಾನೆ ವೈಷ್ಣವ್. ಸರಿ, ನಮ್ಮ ಮದುವೆ ವಿಚಾರದಲ್ಲಿ ಅತ್ತೆ ಏನೋ ಮುಚ್ಚಿಡ್ತಿದ್ದಾರೆ ಅಂತ ನನಗೆ ಗೊತ್ತಾಗಿದ್ದ ಇದು ಕೀರ್ತಿನೇ ನೀವು ಪ್ರೀತಿಸಿದ ಹುಡುಗಿ ಅಂತ ಗೊತ್ತಾದಾಗ ಕೀರ್ತಿ ನಾನು ನೀವು ಎಲ್ಲರೂ ಮಾತಾಡಬೇಕು ಅಂತ ದೇವಸ್ಥಾನಕ್ಕೆ ಬರೋದಕ್ಕೆ ಹೇಳಿದ್ದೆ. ಆಗ ಅಂತ ಲಕ್ಷ್ಮಿ ಹೇಳುವಾಗ ಅಂಕಿತ್ ಬಂದು ಅಣ್ಣ ಅಣ್ಣ ಅಂತ ಕರೀತಾನೆ. ಅಂಕಿತ್ ಏನಾಯಿತು ಅಂತಾನೆ ವೈಷ್ಣವ್. ಅಣ್ಣ ಅತ್ತಿಗೆ ಡಿಸ್ಟರ್ಬ್ ಮಾಡ್ತಿದ್ದೀನಿ ಸಾರಿ, ಅಲ್ಲಿ ಅತ್ತೆ ಅಂತಾನೆ ಅಂಕಿತ್. ಈಚೆ ಕಾವೇರಿ, ದೇವರು ಒಬ್ಬರಿಗೆ ಒಂದೇ ಚಾನ್ಸ್ ಕೊಡೋದು, ನಿನಗೆ ಕೊಟ್ಟಿದ್ದ, ನೀನು ಅದನ್ನು ಉಪಯೋಗಿಸ್ಕೊಳ್ಳಿಲ್ಲ. ಬೆಟ್ಟದಲ್ಲಿ ನೀನೇ ಹೋಗಿ ನೀನೇ ನನ್ನನ್ನು ಕರೆಸ್ಕೊಂಡು ನೀನೇ ನಿನ್ನ ಸಾವನ್ನು ಬರಮಾಡಿಕೊಂಡೆ, ನೀನೇ ನನ್ನನ್ನು ನಾನು ಸಾವಿನ ಮನೆಗೆ ತಳ್ಳೋ ಹಾಗೆ ಮಾಡಿಕೊಂಡೆ. ಅದೃಷ್ಟ ಚೆನ್ನಾಗಿತ್ತು ಅವತ್ತು ನೀನು ಬದುಕೊಂಡೆ, ಆದರೆ ಇವತ್ತು ಹಾಗಾಗಲ್ಲ, ಇದು ನಿನ್ನ ಕೊನೆ ಕ್ಷಣ, ಎಂಜಾಯ್ ಮಾಡ್ಕೊ ಅಂತ ಕ್ಯಾಂಡಲ್ ಸ್ಟ್ಯಾಂಡನ್ನು ಅವಳ ಕಡೆ ಬೀಸಬೇಕು ಅನ್ನುವಾಗ ಮನೆಯವರೆಲ್ಲ ಕಾವೇರಿ ಅಂತ ಕೂಗಿದ್ದು ಕೇಳಿಸಿ, ಇವತ್ತು ನಿನ್ನ ಟೈಮ್ ಚೆನ್ನಾಗಿದೆ, ಮನೆಯವರೆಲ್ಲ ಬರ್ತಿದ್ದಾರೆ, ಇವತ್ತು ನೀನು ಬಚಾವಾಗ್ಬಿಟ್ಟೆ, ಸಾಯೋ ಟೈಮ್ ಇನ್ನೂ ಬಂದಿಲ್ಲ, ಏನು ಮಾಡಲಿ ಈಗ ಅಂತ ಅಲ್ಲೇ ಮಲ್ಕೊಂಡು ತನ್ನ ಕೈನಲ್ಲಿರೋ ಸ್ಟ್ಯಾಂಡನ್ನು ಕೀರ್ತಿ ಕಡೆಗೆ ಹೊರಳಿಸಿ, ಅಮ್ಮ ಹೊಡಿಬೇಡ ಹೊಡಿಬೇಡ ನನ್ನ ಕೀರ್ತಿ ಅಂತ ನಾಟಕ ಮಾಡ್ತಾಳೆ ಕಾವೇರಿ. ಆಗ ಮನೆಯವರೆಲ್ಲ ಬಂದು ಏಯ್ ಕೀರ್ತಿ ಅಂತಾರೆ. ಕಾವೇರಿ ನೀರನ್ನು ಕೊಡ್ತಾರೆ. ಏಯ್ ಕೀರ್ತಿ, ಅಮ್ಮನ ರೂಮಿಗೆ ಬಂದು ಮರ್ಡರ್ ಅಟೆಂಪ್ಟ್ ಮಾಡಬೇಕು ಅಂತಿದ್ಯಲ್ಲ, ಹೋ ಇದು ನೀನು ಆ ಲಕ್ಷ್ಮಿ ಸೇರಿ ಮಾಡಿರೋ ಹೊಸ ಪ್ಲ್ಯಾನ, ಹೇಗೋ ಇಬ್ಬರು ಒಂದೇ ಕಡೆ ಇದ್ದೀರಲ್ವಾ ಅಂತಾಳೆ ವಿಧಿ. ವಿಧಿ ಬಾಯಿಗೆ ಬಂದಾಗೆಲ್ಲ ಮಾತಾಡಬೇಡ, ಏನಾಗಿದೆ ಅನ್ನೋದನ್ನು ಅನಲೈಸ್ ಮಾಡಿ ಮಾತಾಡು ಅಂತಾಳೆ ಕಾವೇರಿ. ಹೋ ಅನಲೈಸ್ ಅಂತೆ ಅನಲೈಸ್, ಅವಳ ಕೈಯಲ್ಲಿ ಕ್ಯಾಂಡಲ್ ಸ್ಟ್ಯಾಂಡ್ ಹಿಡ್ಕೊಂಡು ನಿಂತಿದ್ದಾಳೆ. ಅಮ್ಮ ನೆಲಕ್ಕೆ ಬಿದ್ದು ಒದ್ದಾಡ್ತಾ ಇರೋದು ನೋಡಿದರೆ ಅರ್ಥ ಆಗಲ್ವಾ, ಅವಳ ಅಮ್ಮನ ಸಾಯ್ಸೋಕೆ ಬಂದಿದ್ಲು ಅಂತ ಅಂತಾಳೆ ವಿಧಿ. ಕಣ್ಣಿಗೆ ಕಂಡಿದ್ದೆಲ್ಲ ಸತ್ಯ ಆಗಲ್ಲ ಅಂತಾಳೆ ಸುಪ್ರೀತಾ. ಸುಪ್ರೀತಾ, ಕಾವೇರಿ ಸಾಯ್ತಿದ್ದಾಳೆ ಅಂತ ಟೈಮಲ್ಲೂ ಕೀರ್ತಿಗೆ ಸಪೋರ್ಟ್ ಮಾಡ್ತಿದ್ಯಲ್ಲ ಅಂತಾರೆ ಕೃಷ್ಣಕಾಂತ್. ಆಗ ವೈಷ್ಣವ್ ಒಂದು ಕೀರ್ತಿ ಕೈನಲ್ಲಿರೋ ಕ್ಯಾಂಡಲ್ ಸ್ಟ್ಯಾಂಡ್ನ ನೋಡಿ ಕಾವೇರಿ ಹೊಟ್ಟೆ ಹಿಡ್ಕೊಂಡಿರೋದನ್ನು ನೋಡಿ ಸಿಟ್ಟಿಂದ ಕೀರ್ತಿನ ಎಳ್ಕೊಂಡು ಹೋಗ್ತಾನೆ. ಲಕ್ಷ್ಮಿ ಈಚೆ ಮನೆಯೊಳಗೆ ಹೋಗದೆ ಗೇಟ್ ಹತ್ರ ನಿಂತ್ಕೊಂಡು ಒಳಗಡೆ ಏನಾಗ್ತಿದೆ, ಅಂಕಿತ್ ಯಾಕೆ ವೈಷ್ಣವ್ ಅವರನ್ನು ಅಷ್ಟು ಅರ್ಜೆಂಟಲ್ಲಿ ಕರ್ಕೊಂಡು ಹೋದ, ಅತ್ತೆ ಅಂತಿದ್ದ, ಅತ್ತೆಗೇನಾಗಿರ್ಬೋದು, ನಾವು ಇಲ್ಲಿರೋದನ್ನು ನೋಡಿ ಅವ್ರೇನಾದರೂ ಹೊಸ ನಾಟಕ ಶುರು ಮಾಡ್ತಿದ್ದಾರಾ, ಮಾಡಿದರೂ ಮಾಡಿರ್ತಾರೆ, ಅವರನ್ನಂತೂ ನಂಬೋಕ್ಕಾಗಲ್ಲ ಅಂತಾಳೆ. ಆಗ ಕಾರುಣ್ಯ ಬಂದು ಲಕ್ಷ್ಮಿ ಏನಾಯಿತು, ಕಾಲ್ ಮಾಡಿ ಅರ್ಜೆಂಟಾಗಿ ಬನ್ನಿ ಅಂದ್ಯಲ್ಲ ಯಾಕೆ ಅಂತಾರೆ. ಆಂಟಿ ಒಳಗಡೆ ಏನೋ ನಡೀತಿದೆ, ಏನು ಅಂತ ಅರ್ಥ ಆಗ್ತಿಲ್ಲ ಅಂತಾಳೆ ಲಕ್ಷ್ಮಿ. ಕಾವೇರಿ ಏನೋ ಕ್ರಿಮಿನಲ್ ಪ್ಲ್ಯಾನ್ ಮಾಡಿರಬೇಕು ಅಂತಾರೆ ಕಾರುಣ್ಯ. ಆಂಟಿ ಕೀರ್ತಿಯಲ್ಲಿ ಅವರೊಬ್ಬರನ್ನೇ ಮನೇಲಿ ಬಿಟ್ಟು ಬಂದ್ರ ಅಂತಾಳೆ ಲಕ್ಷ್ಮಿ. ಕೀರ್ತಿನ ಲಕ್ಷ್ಮಿ ಕೀರ್ತಿ ನಿನ್ನ ಜೊತೆ ಬರಲಿಲ್ವಾ ಅಂತಾಳೆ ಕಾರುಣ್ಯ. ಅವ್ರ್ಯಾಕೆ ನನ್ನ ಜೊತೆ ಬರ್ತಾಳೆ ಅಂತಾಳೆ ಲಕ್ಷ್ಮಿ. ವೈಶ್ ನನ್ನ ಬಿಡು, ಕೈ ಬಿಡು, ನೋವಾಗ್ತಿದೆ ಅಂತ ಕೀರ್ತಿ ಕೂಗ್ತಾಳೆ. ಆಗ ಇಬ್ಬರು ಆ ಕಡೆ ನೋಡ್ತಾರೆ. ವೈಷ್ಣವ್ ಕೀರ್ತಿನ ತಂದು ಹೊರಗಡೆ ತಳ್ತಾನೆ. ಇಬ್ಬರು ಅವಳನ್ನು ಹಿಡ್ಕೋತಾರೆ. ರೀ ಏನಾಯಿತು, ಯಾಕೆ ಕೀರ್ತಿನ ತಳ್ತಿದ್ದೀರಾ, ಏನಾಯಿತು ಅಂತಾಳೆ ಲಕ್ಷ್ಮಿ. ಚೆನ್ನಾಗಿ ಪ್ರಶ್ನೆ ಕೇಳ್ತೀರಿ ಮಹಾಲಕ್ಷ್ಮಿ, ತೊಟ್ಲು ತೂಗೋರು ನೀವೇ, ಮಗುನ ಚೂಟೋರು ನೀವೇ, ಆಮೇಲೆ ಮಗು ಯಾಕೆ ಅಳ್ತಿದೆ ಅಂತ ಕೇಳೋರು ನೀವೇ, ಚೆನ್ನಾಗಿದೆ ನಿಮ್ಮ ನಾಟಕ ಅಂತಾನೆ ವೈಷ್ಣವ್. ನೀವು ಹೀಗಂದರೆ ನಾನೇನು ಅಂದ್ಕೊಳ್ಳಿ ಅಂತಾಳೆ ಲಕ್ಷ್ಮಿ. ಎಲ್ಲ ನಿಮ್ಮದೇ ಪ್ಲ್ಯಾನ್ ಅಲ್ವಾ ಅಂತಾನೆ ವೈಷ್ಣವ್. ಪ್ಲ್ಯಾನಾ ಅಂತಾಳೆ ಲಕ್ಷ್ಮಿ. ದುಡುಕಬೇಡ ವೈಷ್ಣವ್ ಅಂತಾಳೆ ಸುಪ್ರೀತಾ. ಮಾಡೋದೆಲ್ಲ ಮಾಡಿ ಏನೂ ಗೊತ್ತಿಲ್ಲದೆ ಇರೋ ತರಹ ಫೋಸ್ ಕೊಡೋರು ಕಂಡ್ರೆ ನನಗೆ ಆಗಲ್ಲ. ಇವ್ರು ಪ್ಲ್ಯಾನ್ ಮಾಡೋದು, ಈ ತಲೆ ಕೆಟ್ಟ ಕೀರ್ತಿ ಬಂದು ಅದನ್ನು ಎಕ್ಸಿಕ್ಯೂಟ್ ಮಾಡೋದು ಚೆನ್ನಾಗಿದೆ ಅಂತಾನೆ ವೈಷ್ಣವ್. ನನ್ನ ಮಗಳ ಮೇಲೆ ಕಂಪ್ಲೇಂಟ್ ಮಾಡಬೇಡ ವೈಷ್ಣವ್ ಅಂತಾರೆ ಕಾರುಣ್ಯ. ಒಂದು ಐದು ನಿಮಿಷ ಲೇಟ್ ಆಗಿದ್ದಿದ್ರೆ ನಮ್ಮ ಅಮ್ಮನ ಪ್ರಾಣ ಹೋಗಿರೋದು ಅಂತಾಳೆ ವಿಧಿ. ಅದೇನಾಯಿತು ಅಂತ ನೇರವಾಗಿ ಹೇಳಿ ಅಂತಾಳೆ ಲಕ್ಷ್ಮಿ. ಅಲ್ಲಿ ನೀವು ಡಿನ್ನರ್ ಸೆಟಪ್ ಮಾಡೋದು, ಅದೇ ಟೈಮ್ಗೆ ತಲೆ ಕೆಟ್ಟ ಕೀರ್ತಿ ಹೋಗಿ ಅಮ್ಮನ ಮೇಲೆ ಅಟ್ಯಾಕ್ ಮಾಡೋದು, ಚೆನ್ನಾಗಿದೆ ನಿಮ್ಮ ಪ್ಲ್ಯಾನ್. ಒಳ್ಳೆಯವ್ರ ಥರ ಕಾಣಿಸ್ಕೊಂಡು ಒಳಗೊಳಗೆ ಕ್ರಿಮಿನಲ್ ಕೆಲಸ ಮಾಡ್ತಿದ್ದೀರಾ ಅಂತಾನೆ ವೈಷ್ಣವ್. ನಾನೇನೋ ಮಾಡೋಕ್ಕೆ ಹೋದರೆ ಇಲ್ಲಿ ಇನ್ನೇನೋ ಆಗ್ತಿದೆ.
ಇದೆಯಲ್ಲಪ್ಪ, ಈಗ ನನ್ನ ಹೆಸರು ಆಚೆ ಬಂದರೆ ಮುಗೀತು ನನ್ನ ಕತೆ ಅಂತ ಅಂಕಿತ್ ಯೋಚನೆ ಮಾಡ್ತಾನೆ. ವೈಷ್ಣವ್ ಅವರೇ, ನಾನು ಆಗಲೇ ಹೇಳಿದೆ ನಿಮಗೆ, ಇದೆಲ್ಲ ನನ್ನ ಪ್ಲ್ಯಾನ್ ಅಲ್ಲ ಅಂತಾಳೆ ಲಕ್ಷ್ಮಿ. ವೈಷ್ಣವ್, ಲಕ್ಷ್ಮಿ ಹೇಳ್ತಿರೋದು ನಿಜ, ಇದೆಲ್ಲ ಅವಳು ಪ್ಲ್ಯಾನ್ ಮಾಡಿರೋದಲ್ಲ ಅಂತಾಳೆ ಸುಪ್ರೀತಾ. ಇದೆಲ್ಲ ನಾನೇ ಪ್ಲ್ಯಾನ್ ಮಾಡಿರೋದು ಅಂತಾಳೆ ಕೀರ್ತಿ. ಕೇಳಿದ್ರ, ಅವತ್ತು ನಾನು ಹೇಳಿದರೆ ಯಾರೂ ನಂಬಲಿಲ್ಲ, ಅವಳಿಗೆ ತಲೆ ಕೆಟ್ಟಿದೆ ಅಂತ ಲಕ್ಷ್ಮಿನೇ ಅವಳನ್ನು ಹ್ಯಾಂಡ್ಲ್ ಮಾಡ್ತಿರೋದು. ಅವಳಿಗೆ ಸ್ವಂತ ಬುದ್ಧಿ ಇಲ್ಲ, ಆ ಲಕ್ಷ್ಮಿ ಹೇಳ್ದಂಗೆ ಕೇಳ್ತಾಳಷ್ಟೇ. ಇವಳು ಸ್ವಂತವಾಗಿ ಡಿನ್ನರ್ ಸೆಟಪ್ ಅಂತೂ ಅವಳು ಮಾಡಿರಲ್ಲ. ಈ ತಲೆ ಕೆಟ್ಟವಳಿಗೆ ಅದೆಲ್ಲ ಹೇಗೆ ಗೊತ್ತಿರುತ್ತೆ? ಎಲ್ಲ ಲಕ್ಷ್ಮಿನೇ ಮಾಡಿಸಿರ್ತಾಳೆ, ನನ್ನ ಸಾಯಿಸೋಕ್ಕೂ ಅವಳೇ ಹೇಳಿರ್ತಾಳೆ ಅಂತಾಳೆ ಕಾವೇರಿ. ಅತ್ತೆ, ಆರೋಪ ಮಾಡೋದಕ್ಕೂ ಒಂದು ಅರ್ಥ ಬೇಕು. ನಾನು ಯಾಕೆ ನಿಮ್ಮನ್ನು ಸಾಯಿಸೋದಕ್ಕೆ ಹೇಳಬೇಕು? ನಿಮಗೆ ಉದ್ದೇಶ ಇದ್ದಿದ್ದು ನನ್ನ ಈ ಮನೆಯಿಂದ ಆಚೆ ಹಾಕೋದು, ಅದಾಗಿದೆ. ಇನ್ನೂ ಏನು ಮಾಡಬೇಕು ಅಂತಿದ್ದೀರಾ? ಇದೆಲ್ಲ ಚೆನ್ನಾಗಿರಲ್ಲ ಅತ್ತೆ ಅಂತಾಳೆ ಲಕ್ಷ್ಮಿ. ಚೆನ್ನಾಗಿರಲ್ಲ ಅಂದರೆ ಏನರ್ಥ ಲಕ್ಷ್ಮಿ? ಏನು ಧಮಕಿ ಹಾಕ್ತಿದ್ಯಾ ಅಂತಾಳೆ ಕಾವೇರಿ. ನೀವು ಇದನ್ನು ಧಮಕಿ ಅಂತ ಅಂದ್ಕೊಂಡ್ರೆ ನಾನೇನೂ ಮಾಡೋಕ್ಕಾಗಲ್ಲ ಅಂತಾಳೆ ಲಕ್ಷ್ಮಿ. ಸಾಕು ನಿಲ್ಲಿಸಿ ಅಂತ ವೈಷ್ಣವ್ ಕೂಗ್ತಾನೆ. ಸಾಕು ಮಹಾಲಕ್ಷ್ಮಿ, ನನಗೂ ಸಾಕಾಗೋಗಿದೆ. ಪ್ರತಿದಿನ ಇದೇ ಡ್ರಾಮಾ ನೋಡಿ ನೋಡಿ ಜೀವನದ ಮೇಲೆ ಜಿಗುಪ್ಸೆ ಬಂದಿದೆ. ನಮ್ಮನ್ನು ನಮ್ಮ ಪಾಡಿಗೆ ಬಿಟ್ಬಿಡಿ ಅಂತ ವೈಷ್ಣವ್ ಕೈ ಮುಗಿದು ಒಳಗೆ ಹೋಗ್ತಾನೆ. ರೀ ವೈಷ್ಣವ್ ಅವರೇ, ನನ್ನ ಮಾತು ಕೇಳಿ ಅಂತಾಳೆ ಲಕ್ಷ್ಮಿ. ನಿನಗೆ ಸಮಾಧಾನ ಆಯಿತಾ? ನೀನು ಮನೆಯಲ್ಲಿದ್ದರೂ ಇಲ್ಲದೇ ಇದ್ದರೂ ನೆಮ್ಮದಿಯಾಗಿರೋದಕ್ಕಂತೂ ಬಿಡಲ್ಲ ಅಲ್ವಾ? ಅಣ್ಣನೇ ಕೈ ಮುಗಿದು ಹೇಳಿದ್ದಾನೆ, ಇನ್ನು ನಮ್ಮ ಸಹವಾಸಕ್ಕೆ ಬರಬೇಡ ತಾಯಿ ಅಂತ ಬಿದಿ ಹೋಗ್ತಾಳೆ. ಮನೆಯವರೆಲ್ಲ ಒಳಗೆ ಹೋಗ್ತಾರೆ. ತಲೆ ನೋವಾಗ್ತಿದೆ ಮಾಮ್, ಇಲ್ಲೂ ಪೇಯ್ನ್ ಆಗ್ತಿದೆ ಅಂತಾಳೆ ಕೀರ್ತಿ. ಅಯ್ಯೋ ಗಾಯ ಆಗಿದೆ, ಏನಾಯಿತು ಬೇಬಿ, ಏನು ಮಾಡ್ಕೊಂಡೆ ಅಂತಾರೆ ಕಾವ್ಯ ಅಂತಾರೆ ಕಾರುಣ್ಯ. ಅದು ಅಂತಾಳೆ ಕೀರ್ತಿ. ಯಾರು ಯಾರನ್ನ ಕೊಲೆ ಮಾಡೋಕೆ ಹೋಗಿ ಹೋಗಿದ್ದಾರೋ ಏನೋ ಅಂತ ಕಾರುಣ್ಯ ನಡೀರಿ ಹೋಗೋಣ ಅಂತ ಹೇಳ್ತಾರೆ. ಮೂರು ಜನ ಹೋಗ್ತಾರೆ. ಬೆಳಿಗ್ಗೆ ಲಕ್ಷ್ಮಿ ಒಂದು ದೇವಸ್ಥಾನ ಮೆಟ್ಟಲನ್ನ ಹತ್ತುತ್ತಾ, ದೇವರೇ ನನಗೆ ಪ್ರತಿ ಹೆಜ್ಜೆನಲ್ಲೂ ಕಷ್ಟನೇ ಕೊಡ್ತಿದ್ಯಾ, ಕಷ್ಟನ ಎದುರಿಸೋ ಧೈರ್ಯ ಕೊಡು ಅಂತ ಕೇಳ್ಕೊತೀನಿ ಅಂತ ದೇವಸ್ಥಾನದ ಒಳಗಡೆ ಬರ್ತಾಳೆ. ಕೈ ಮುಗಿದು ನಿಂತ್ಕೋತಾಳೆ. ಭಟ್ರು ತೀರ್ಥಪ್ರಸಾದ ಆರತಿನ ಕೊಡ್ತಾರೆ. ನಂತರ ಹೊರಗಡೆ ಬಂದು ಕೈ ಮುಗಿದು ನಡೆಯೋದಕ್ಕೆ ಶುರು ಮಾಡಿದಾಗಿಂದ ನನ್ನ ದಾರಿ ತುಂಬ ಕಲ್ಲು ಮುಳ್ಳು, ಅದನ್ನೆಲ್ಲ ದಾಟ್ಕೊಂಡು ಮುಂದಕ್ಕೆ ಹೋಗ್ತಿದ್ದೀನಿ ಅಷ್ಟೇ. ಈಗ ನನಗೆ ದಾರಿನೇ ಕಾಣ್ತಿಲ್ಲ, ನನಗೆ ನೀನೇ ದಾರಿ ತೋರಿಸಬೇಕು, ನನಗೆ ಇಷ್ಟು ದೂರ ಬರೋದಕ್ಕೆ ಧೈರ್ಯ ಕೊಟ್ಟಿರೋದೇ ನೀನು. ಹಳ್ಳ ಇದ್ದರೆ ಅದನ್ನು ದಾಟ್ಕೊಂಡು ಹೋಗ್ಬೋದು, ನಾನು ಹೋಗ್ತಾ ಇರೋದು ದಾರಿ ನನ್ನ ಪ್ರಪಾತದ ಅಂಚಿಗೆ ತಂದು ನಿಲ್ಲಿಸಿದೆ, ಮುಂದಿನ ದಾರಿ ನನಗೆ ಗೊತ್ತಿಲ್ಲ, ನಾನೇನು ಮಾಡಬೇಕು, ಎಲ್ಲಿಗೆ ಹೋಗಬೇಕು, ನೀನೇ ನನಗೆ ಹೇಳಬೇಕು ಅಂತ ಕೈ ಮುಗುತ್ತಾಳೆ. ಆ ಕಲ್ಲು ದೇವರನ್ನ ಏನು ಕೇಳ್ತಿದ್ಯಾ, ನನ್ನನ್ನು ಕೇಳು ಅಂತಾಳೆ ಕಾವೇರಿ. ಆಗ ಲಕ್ಷ್ಮಿ ತಿರುಗಿ ಅವಳನ್ನು ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.